ಯಾವ ಆರ್ಗನ್ ಹೇಳಿದ್ರು he knew in detail. ಆಮೇಲೆ ಶ್ರೀನಿವಾಸ ಗೌಡ್ರು, ಈ ಮನುಷ್ಯ ಏನಾದ್ರು ಎಮ್ ಬಿ ಬಿ ಎಸ್ ಮಾಡಿದ್ರೆ ನಮ್ಗಳ ಕತೆ ಏನು ರೀ ಅಂತ ಇವು ಮಾಡ್ಕೊಂಡು ಈ without M B B S ಕನ್ನಡದಲ್ಲಿ ಎಮ್ ಎ ಮಾಡಿಕೊಂಡು ಇಷ್ಟೆಲ್ಲ ವಿಷಯಗಳು ತಿಳ್ಕೊಂಡು ನಮಗೆ ಬುದ್ಧಿ ಹೇಳಂಗೆ ಆಗಿದ್ದಾರಲ್ಲ ಅಂತೇಳಿ. ಬುದ್ಧಿ ಅಂದರೆ ಸಬ್ಜೆಕ್ಟ್ ವಿಷಯದಲ್ಲಿ. ಹವರ್ Tejaswi ನನಗೆ ಆ್ಯಕ್ಚುಲಿ ಫಸ್ಟ್ ಪರಿಚಯ ಮಾಡಿದ್ದು ಡಾಕ್ಟರ್ ಕೆ ಎಂ ಶ್ರೀನಿವಾಸಗೌಡ ಅಂತೇಳಿ ಕೇಳಿರ್ಬೋದೇನೋ, ಮಲೆಗಳಲ್ಲಿ ಮದುಮಗಳನ್ನ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿದವರು. ಅವರು ನಮ್ಮ ಬೆಂಗಳೂರು ಮೆಡಿಕಲ್ ಕಾಲೇಜಲ್ಲಿ ಪೆಥಾಲಜಿ ಪ್ರೊಫೆಸರು, ನಾನು ಯೂರಾಲಜಿ ಪ್ರೊಫೆಸರ್. ಸೊ ಪರಿಚಯ ಆಯಿತು ಯಾವುದೋ ಒಂದು ಇದರೊಳಗೆ ಅವ್ರ ಮನೇಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಯೂರಾಲಜಿ ಅಂದರೆ ಏನು ರೀ ಅಂದರು. ಹೇಳಿದೆ, ಏನೇನು ಆರ್ಗನ್ಸ್ ಬರುತ್ತೆ? ಪ್ರಾಸ್ಟೇಟ್ ಅಂದೆ. ಅಂದ್ಕೂಡಲೇ ಅದ್ರ ಮೇಲೆ ಒಂದು ಐದು ನಿಮಿಷ ಭಾಷಣ ಅವ್ರದ್ದೇ. ಪ್ರಾಸ್ಟೇಟ್ ಅಂದರೆ ಏನು, ಅದಕ್ಕೆ ಯಾವ ಥರ ಇದು, ಎಲ್ಲಿರುತ್ತೆ, ಅದಕ್ಕೆ ಏನು ಇದು ಪ್ರಾಬ್ಲಮ್ ಏನು. ಇನ್ನು ನೆಕ್ಸ್ಟು ಕಿಡ್ನಿ ಸ್ಟೋನ್ಸ್, ಅದ್ರ ಮೇಲೆ ಒಂದು ಐದು ಹತ್ತು ನಿಮಿಷ. ಯಾವ ಆರ್ಗನ್ ಹೇಳಿದ್ರು he knew in detail. ಆಮೇಲೆ ಶ್ರೀನಿವಾಸ ಗೌಡ್ರು, ಈ ಮನುಷ್ಯ ಏನಾದ್ರು ಎಮ್ ಬಿ ಬಿ ಎಸ್ ಮಾಡಿದ್ರೆ ನಮ್ಗಳ ಕತೆ ಏನು ರೀ ಅಂತ ಇವು ಮಾಡ್ಕೊಂಡು ಈ without M B B S ಕನ್ನಡದಲ್ಲಿ ಎಮ್ ಎ ಮಾಡಿಕೊಂಡು ಇಷ್ಟೆಲ್ಲ ವಿಷಯಗಳು ತಿಳ್ಕೊಂಡು ನಮಗೆ ಬುದ್ಧಿ ಹೇಳಂಗೆ ಆಗಿದ್ದಾರಲ್ಲ ಅಂತೇಳಿ. ಬುದ್ಧಿ ಅಂದರೆ ಸಬ್ಜೆಕ್ಟ್ ವಿಷಯದಲ್ಲಿ. ಆಮೇಲೆ ಅವಾಗವಾಗ ಅವ್ರ ಮನೇಲಿ ಮೀಟ್ ಮಾಡ್ತಾಯಿದ್ವಿ. ಮೀಟ್ ಮಾಡಿದಾಗ ಮೇಯ್ನ್ಲಿ ಸಾಹಿತ್ಯ ಅದು ಇದು ಬ ಇದ್ದೇ ಇರಲಿಲ್ಲ. ಯೂರಾಲಜಿ ಅಂದ್ರೇನು, ಪೆಥಾಲಜಿ ಅಂದ್ರೇನು, ಪೆಥಾಲಜಿ ಈ ಆರ್ ಸಬ್ ಏನು ಡಿಸೀಸ್ ಏನು ಅದ್ರ ಕೇಳ್ಕೊಳ್ಳೋದು, ಪ್ಲಸ್ ಅವ್ರದ್ದು ಇನ್ಪುಟ್ ನಮಗೆ ಕೊಡೋದು, ಇದಾಗ್ತಾಯಿತ್ತು. ಟೂ ತೌಸಂಡ್ ಟೂನಲ್ಲಿ I think ಕವಿ ಕುವೆಂಪು, ನಾನು ಇದ್ರ ಸ್ವಲ್ಪ ಇಂಪಾರ್ಟೆಂಟು ಇರೋದ್ರಿಂದ ಬರ್ಕೊಂಬಂದಿದ್ದೀನಿ, ಅದು ಒಂದು ದೊಡ್ಡ ದೊಡ್ಡ ಹೆಸರುಗಳೆಲ್ಲ ಇದ್ದಾವೆ. ಕವಿ ಕುವೆಂಪು ಮನೆಯನ್ನು ಸರ್ಕಾರಕ್ಕೆ ಆ ಮೂಲಕ ಕುವೆಂಪು ಟ್ರಸ್ಟ್ಗೆ ಹಸ್ತಾರಿಸ್ ಹಸ್ತಾಂತರಿಸುವ ಸರ್ಕಾರಿ ಕಾರ್ಯಕ್ರಮ ಕುಪ್ಪಳ್ಳಿಯಲ್ಲಿ ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡು ಸಾವಿರದ ಎರಡರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣ, ಕೇಂದ್ರ ಸಚಿವ ದಿವಂಗತ ಅನಂತಕುಮಾರ್, ಮಾಜಿ ಮುಖ್ಯಮಂತ್ರಿಗಳಾದ ಬಂಗಾರಪ್ಪನವರು, ಇನ್ನೊಬ್ಬ ಮುಖ್ಯಮಂತ್ರಿಗಳಾದ ಜ Veerappa Moily, justice N D Venkatesh, Hampana ಅವರು ಮುಂತಾದ ಬಹುಮುಖ ಪ್ರತಿಗಳು ಪ್ರತಿಭೆಗಳು ವೇದಿಕೆ ಮೇಲೆ ಕೂತಿದ್ದರು. ಪೂರ್ಣಚಂದ್ರ Tejaswi ಯನ್ನು ವೇದಿಕೆಗೆ ಆಹ್ವಾನಿಸಿದರು, ಅವರು ವೇದಿಕೆಗೆ ಹೋಗಲಿಲ್ಲ. ನಮ್ಮೊಂದಿಗೆ ಭಾಳ ಹಿಂದೆ ಲಾಸ್ಟಿಗೆ ಕುಳಿತಿದ್ದರು. ಒಂದು ರೀತಿಯಲ್ಲಿ ಹರಟೆಯಲ್ಲಿ ರೈತ ಸಂಘದ ಶಾಮಣ್ಣ, ನನ್ನ ಕಸಿನ್ನು ಕಂಬಳಿಗೇರಿ ರಾಜೇಂದ್ರ ಅವ್ರ ಜೊತೆಲಿ ಹರಡ್ತಾ ಇದ್ದರು. ನಿಜಕ್ಕೂ ನಮಗೆ ಡಿಸ್ಟರ್ಬೆನ್ಸ್ ಆಗ್ತಾಯಿತ್ತು. ಅದನ್ನು ನೋಡ್ಕೊಂಡವರು ಮೂವರು ಪ್ಲಾಸ್ಟಿಕ್ ಸರ್ಜರಿ ಕುರ್ಚಿಗಳು ಹಿಂದೆ ಎಳ್ಕೊಂಡು, ಪ್ಲಾಸ್ಟಿಕ್ ಕುರ್ಚಿಗಳನ್ನ ಹಿಂದೆ ಎಳ್ಕೊಂಡು ಅವರ ಗುಂಪು ಹರಟೆಯನ್ನು ಮುಂದುವರಿಸಿದ್ರು. ಅನಿವಾರ್ಯವಾಗಿ ಕೋಣಂದೂರು ಲಿಂಗಪ್ಪನವರು, ನಾನು, ಕಡದಾಳ್ ದಯಾನಂದ ಮತ್ತಿತರರು ಆಕ್ಷೇಪ ವ್ಯಕ್ತಪಡಿಸುವಂತೆ ಅವರತ್ತ ತಿರುಗಿದವು ತಿರುಗಿದೆವು. ಕುವೆಂಪು ಜೊತೆಗೆ ಅಷ್ಟಾಗಿ ಸಂಬಂಧ ಇಲ್ಲದ ಶಿವರಾಮ್ ಕಾರಂತರು ಕಿರಿಯರಾದ ನಿಮ್ಮೊಂದಿಗೆ ಹೇಗಿದ್ದರು ಅಂತ ರಾಜೇಂದ್ರನ ಪ್ರಶ್ನೆ.
ಪ್ರ ಆ ಪ್ರಶ್ನೆಗೆ ಆರಾಮವಾಗಿ ಕಾಲು ಮೇಲೆ ಕಾಲು ಹಾಕಿ ಹಿಂದೆ ಕೈಯನ್ನು ಎರಡು ಹಿಂದೆಲೆಗಿಟ್ಟುಕೊಂಡು ಇವರ ಅಪ್ಪ ಕುವೆಂಪು ಕುರಿತ ಕಾರ್ಯಕ್ರಮದಲ್ಲಿ ನಾಡಿನ ದಿಗ್ಗಜರು ಬಂದಿದ್ದಾರೆ ಎಂದು ಲೆಕ್ಕಿಸದೆ ಇವರದೇ ಶೈಲಿಯಲ್ಲಿ ಉತ್ತರಿಸುತ್ತಿದ್ದರು. ಕಾರಂತರು ನನ್ನನ್ನು ಭಾಳ ಆಸೆ ಮಾಡ್ತಿದ್ದರು. ನನ್ನ ಬರವಣಿಗೆಯಲ್ಲಿ ಬರವ ಬಗ್ಗೆ ಮನೆಯಲ್ಲಿ ಮಾತನಾಡುತ್ತಾ ನೇರ ನೇರ ಹೇಳಿದರು, ನೋಡು Tejaswi, ನಾನು ಮಕ್ಕಳಿಗಾಗಿ ಶಿಕ್ಷಕರಿಗಾಗಿ ವಿಜ್ಞಾನ ಕುರಿತು ಬರೆಯಲೇಬೇಕು, ಇದಕ್ಕೆ ಹೆಚ್ಚು ಹೆಚ್ಚು ಎನ್ಸೈಕ್ಲೋಪೀಡಿಯಾ ಅವಲಂಬಿಸುತ್ತೇನೆ. ಆದರೂ ಆದರೆ ನೀನು ಕ್ವೈಟ್ ಡಿಫರೆಂಟ್. ನೀನು ಪ್ರಕೃತಿಯಲ್ಲಿ ನೋಡಿದ ಅನುಭವಿಸಿದ ವಿಸ್ಮಯಗಳನ್ನೇ ಜೀವಿಸಿ ಅನುಭವಿಸಿ ವಿಜ್ಞಾನವನ್ನು ಕಥಾನಕವಾಗಿ ಜನಸಾಮಾನ್ಯರಿಗೆ ಓದುಗರಿಗೆ ಮುಟ್ಟಿಸುವಲ್ಲಿ ಸಕ್ಸಸ್ ಆಗಿದ್ದೀಯ, ನೀನೇ ಗ್ರೇಟ್ ಎಂದು ಮಕ್ಕಳಿಗೆ ಪ್ರೋತ್ಸಾಹಿಸುವಂತೆ ಕಾರಂತರು ಇವರಿಗೆ ಹರಿಸಿಬಿಟ್ರು. ಕಾರಂತರು ಹಾಗೆಲ್ಲ ಯಾರನ್ನು ಹೊಗಳುವರಲ್ಲ. ನನಗೆ ಇದನ್ನು ಕೇಳಿ ತುಂಬ ಖುಷಿಯಾಯಿತು ಎಂದು Tejaswi ನಗುತ್ತಾ ಸಾಗಿದ್ದು ನಮಗೆ ಆಶ್ಚರ್ಯವಾಯಿತು. ಯಾಕೆಂದರೆ ಶಿವರಾಮ್ ಕಾರಂತರು ಅಲ್ಲದೆ ಬೇರೆ ಯಾರಾದರೂ ಹೀಗೆ ತೇಜಸ್ವಿಯರನ್ನು ಹೊಗಳಿದ್ದರೆ, ಲೋ ಹೊಗಳು ಭಟ್ಟ, ನಿಂಗೆ ಮಾಡೋಕೆ ಬೇರೆ ಕೆಲಸ ಇಲ್ದೇ ನಮ್ಮ ಮಂಡೆ ಹಾಳು ಮಾಡ್ತೀಯಲ್ಲೋ ಮಾರಾಯ ಎನ್ನುತ್ತಿದ್ದರೇನೋ ಏನೋ ಗೊತ್ತಿಲ್ಲ. ಕೆಲವರ ಅಶಿಸ್ತು ಸಹ ವಿಜ್ಞಾನಕ್ಕೆ ಅಥವಾ ವೈಜ್ಞಾನಿಕ ಮನೋಭಾವಕ್ಕೆ ಸಹಾಯ ನೀಡುತ್ತದೆ. ಇನ್ನೊಂದು ಸಣ್ಣ ಇನ್ಸ್ಟೆನ್ಸು, ಈ ಇನ್ಸ್ಟೆನ್ಸನ್ನು ನಾನು ತೇಜಸ್ವಿಯವರ ಫ್ಯಾಮಿಲಿಯವರ ಪರ್ಮಿಷನ್ ತಗೊಂಡು ಹೇಳ್ತಾ ಇದ್ದೀನಿ. ತೇಜಸ್ವಿಯವರ ಚಿಕ್ಕಪ್ಪ ಡಾಕ್ಟರ್ ಡಿ ಚಿನ್ನಯ್ಯ ಜಯದೇವ ಇನ್ಸ್ಟಿಟ್ಯೂಟ್ನ ಅವರೇ ಸ್ಥಾಪಿಸಿದವರು. ನಾವು ಅದೇ ಥರ ಜಯದೇವ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಆ ಥರ ನಾವು ಒಂದು ಕಿಡ್ನಿ ಡಿಸೀಸ್ ಸಂಬಂಧಪಟ್ಟಿದ್ದು ಇನ್ಸ್ಟಿಟ್ಯೂಟ್ ಕಟ್ಟಬೇಕು ಅಂತೇಳಿ ಸರ್ಕಾರದಿಂದ ನನಗೊಂದು ಆದೇಶ ಬಂದಿತ್ತು. ಅದಕ್ಕೆ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ರೆ ನನಗೆ ಇನ್ಪುಟ್ ಸಿಗುತ್ತೆ ಅಂತ ಚಿನ್ನಯ್ಯನವ್ರ ಹತ್ರ ಅವಾಗವಾಗ ನಾನು ಹೋಗ್ತಾ ಇದ್ದೆ. ಒಂದು ಪರ್ಟಿಕ್ಯುಲರ್ ಡೇ ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ Tejaswi ಸಡನ್ನಾಗಿ ನುಗ್ಗಿದ್ರು ಆ ರೂಮಿಗೆ. ನುಗ್ಗಿಬಿಟ್ಟು ಅಫ್ಕೋರ್ಸ್ ಪರಿಚಯ ಇತ್ತು Tejaswi, ಅದು ಹೇಳಿದೆನೋ ಇ ಸಿ ಜಿ ಎಲ್ಲ ಮಾಡ್ಸೋಕೆ ಹೇಳಿದ್ದೆ, ಮಾಡಿಸ್ತೀಯಾ ಅಂತ. ಇಲ್ಲ ಮಾ ಮಾಡಿಸ್ಬೇಕು, ಇಲ್ಲ ಹೇಗಿದ್ರು ಬಂದಿದೆಯಲ್ಲ ಒಂದು ಇ ಸಿ ಜಿ ಮಾಡಿಸ್ತೀನಿ ಅಂತ ಇ ಸಿ ಜಿ ಮಾಡಿದ್ರು. ಇದು with permission of ಏನೋ family I am telling. E C G ಮಾಡಿದ್ರು. ಇಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ, ಸ್ವಲ್ಪ ಫರ್ದರ್ ಸ್ಟ್ರೆಸ್ ಥ್ರೆಡ್ ಮಿಲ್ಲು ಅದು ಇದು ಮಾಡಬೇಕಾಗತ್ತೆ, ನಾನು ಜಯದೇವ ಹಾಸ್ಪಿಟ್ಲಿಗೆ ಫೋನ್ ಮಾಡಿ ಹೇಳ್ತೀನಿ ಹೋಗು ಅಂತ. ಇಲ್ಲ ಪುರ್ಸೊತ್ತಿಲ್ಲ ನನಗೆ, ಇನ್ನೊಂದು ವಾರ ಹದಿನೈದು ದಿವಸ ಬಿಟ್ಟು ಬರ್ತೀನಿ ಚಿಕ್ಕಪ್ಪ ಅಂತ ಹೇಳಿ ಹೊರಟರು. ಅದಾಗಿ ಸ್ವಲ್ಪ ಹೊರಟವ್ರು ವಾಪಸ್ ಬರಲಿಲ್ಲ. ಅದಾಗಿ ಸ್ವಲ್ಪ ದಿವಸದಲ್ಲೇ ನಮಗೆ ಸುದ್ದಿ ಬಂತು Tejaswi ಇನ್ನಿಲ್ಲ ಅಂತೇಳಿ. ಸೊ this ನಂದು ಇದು ಇಂಟ್ರಾಕ್ಷನ್ ವಿತ್ Tejaswi ಇದಷ್ಟೇ. But probably his death probably was preventable. Probably ಕೂಡ ಇನ್ ಪ್ರಾಪರ್ ಟೈಮ್ನಲ್ಲಿ ಅವರು ಹೋಗಿ ಟೆಸ್ಟ್ ಗಿಸ್ಟ್ ಮಾಡಿಸ್ಕೊಂಡಿದ್ದಿದ್ರೆ probably his life would have been extended. In fact it's it's a tragedy and it's a big loss, that in spite of advice given by the best person in the field, Doctor Chennaiah. ನಮಸ್ಕಾರ.